ಸರ್ ನಮಸ್ತೆ, ಯಾವೂರು?
ನಮಸ್ತೆ ಮೇಡಮ್. ಆಲಮನ್ಪಳ್ಳ, ತಾವರೆಕೆರೆ ಹೋಬ್ಳಿ, ಹನುಮಂತರಾಜು ಅಂತ.
ಹಾಂ, ನಿಮ್ಮ ಹೆಸರು? ಓಕೆ, ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
ನಾವಿಲ್ಲಿ 9 ಜೊತೆ ಒಂದು ಒಂಟಿ.
9 ಜೊತೆ ಒಂದು ಒಂಟಿ ಹಾಕಿದ್ದೀರಾ.
ಒಂದು
ಸೊ ಎಷ್ಟು ದಿನ ಆಯ್ತು ಸರ್ ಜಾತ್ರೆಗೆ ಬಂದು?
ನಾವು ನಿನ್ನೆ ದಿನ ಬಂದವು, ನಿನ್ನೆ ಮಧ್ಯಾಹ್ನ 12 ಗಂಟೆಗೆ ಬಂದು.
ಹಾಂ ಹಾಂ ಹಾಂ, ಬನ್ನಿ ನಿಮ್ಮ ಹೋರಿಗಳನ್ನ ನೋಡೋಣ.
ಹಾಂ, ನೋಡೋಣ ಮೇಡಮ್.
ಎಲ್ಲಿಂದ ಸ್ಟಾರ್ಟ್ ಆಗಿದೆ ನಿಮ್ಮ ಹೋರಿ? ಎಲ್ಲಿಂದ ಇದೆ? ಇದಲ್ವಾ?
ಅಲ್ಲಿಂದ ಬಂದು ಮೇಡಮ್, ಅಲ್ಲಿಂದ ಬರೋಣ.
ಅಲ್ಲಿಂದನಾ?
ಹ್ಞೂ,
ಬನ್ನಿ ನೋಡೋಣ. ಸೊ ಬನ್ನಿ ಹೋರಿಗಳನ್ನ ನೋಡೋಣ. ಸರ್, ಇದು ಎಷ್ಟಲ್ಲಿನ ಹೋರಿಗಳು?
ಇದು ಎರಡೆರಡಲ್ಲ ಮೇಡಮ್ ಅವರೇ.
ಎರಡಲ್ಲಾಗಿದೆಯಾ? ಏನು ಬೆಲೆ ಹೇಳ್ತಾ ಇದ್ದೀರಾ?
1.65 ಹೇಳ್ತಾ ಇದ್ದೀವಿ. 65.
1.65. ಓಕೆ, ಇದು ಕೆಲಸದ ಹೋರಿ ಅನ್ಸುತ್ತಲ್ಲ, ಎಲ್ಲಿಂದ ತೊಗೊಂಬಂದಿರೋದು ನೀವು ಇದನ್ನ?
ಹಾಂ, ಕೆಲಸದವ್ರು. ನಾವು ಹಳ್ಳಿ ಮೇಲೆ ದಂಡ ಮೇಡಮ್ ಅವರಲ್ಲ.
ಓಕೆ, ಸೊ ಆ ಕಡೆ ಇರೋಂಥದ್ದು ನೋಡೋಣ ಬನ್ನಿ. ಸರ್, ಇದು ಎಷ್ಟಲ್ಲಾಗಿದೆ?
ಇದು ಎರಡಲ್ಲು.
ಎರಡಲ್ಲಾಗಿದೆ.
ಹ್ಞೂ, 1.75 ಹೇಳ್ತಾ ಇದ್ದೀವಿ.
ಸರ್, ಹೆಂಗ ಅನಿಸ್ತದೆ ಸಿದ್ಧಗಂಗಾ ಜಾತ್ರೆ?
ಪರವಾಗಿಲ್ಲ, ಇವಾಗ ಸ್ಟಾರ್ಟಿಂಗು ನಾವು ಗೊತ್ತಾಗುತ್ತೆ, ಇವತ್ತು ನಾಳೆ ಗೊತ್ತಾಗ್ಬಿಡುತ್ತೆ ಜಾತ್ರೆ ಚೆನ್ನಾಗಿ.
ತುಂಬ ಜಾತ್ರೆ ಇವತ್ತು ನಾಳೆ ತುಂಬ ಜಾತ್ರೆ.
ಇವತ್ತು ನಾಳೆನೆ ಇವತ್ತು. ಹ್ಞೂ, ಹೌದು.
ವ್ಯಾಪಾರ ಹೆಂಗಿದೆ ಸರ್?
ವ್ಯಾಪಾರ ಪರವಾಗಿಲ್ಲ, ಗಿರಾಕಿಗಳು ಇವಾಗ ಬರ್ತಾವ್ರೆ, ನಾವು ಇನ್ನೂ ನೋಡ್ಬೇಕು.
ಹಾಂ ಹಾಂ ಹಾಂ, ಓಕೆ. ಬೇರೆ ಜಾತ್ರೆಗಳು ಕಂಪೇರ್ ಮಾಡಿದ್ರೆ ವ್ಯಾಪಾರ ಓಕೆನಾ ಇಲ್ಲ ಕಡಿಮೆನಾ?
ಪರವಾಗಿಲ್ಲ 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 ಪರವಾಗಿಲ್ಲ, ನಡೀತದೆ.
ಪರವಾಗಿಲ್ಲ, ನಡೀತಾ ಇದೆ. ಇನ್ನು ನಾಳೆ ನೋಡಬೇಕು.
ಹೌದು,
ಮತ್ತೇನು ಹೇಳಕ್ ಇಷ್ಟಪಡ್ತೀರಾ ಸರ್? ಬನ್ನಿ ಈ ಕಡೆ ಓರಿಗಳನ್ನ ಹೋಗ್ಬಿಟ್ಟು ಆಚೆ ಹೋಗಿ ಮಾತಾಡೋಣ.
ಏನಿಲ್ಲ
ಓಕೆ, ಈ ಕಡೆ ಇರೋಂಥದ್ದು
ಮೇಡಮ್. ಇದು ಒಂಟಿ.
ಇದು ಒಂಟಿ.
ಹಾಂ, ಎರಡಲ್ಲು ಒಂಟಿ, ಎರಡಲ್ಲಿ ಇದು.
ಇದು ಒಂಟಿ ಅಂತೆ. ಈ ಕಡೆ ಇರೋದು ಎರಡಲ್ಲು.
ಹಾಂ, ಇದು ಎರಡಲ್ಲಿದು, ಅದಿನ್ನೂ ಅಲ್ಲಾಗಿಲ್ಲ.
ಹಾ, ಎರಡಲ್ಲಲ್ಲಿ ಒಂಟಿ, ಎರಡಲ್ಲಿ ಇದು, ಎರಡಲ್ಲಲ್ಲಿ ಒಂಟಿ ಇದೆ. ಕೂಟ ಸಿಗ್ಲಿಲ್ವಾ?
ಕೂಟ ಇಲ್ಲ ಮೇಡಮ್ ಅವರೇ, ಎಲ್ಲರೂ ಇದ್ದರೆ ಬೇಕಾ ಹಾಕ್ಬೇಕು.
ಹಾ, ಹಾಕ್ಬೇಕು. ಸೊ ಇದು ಸರ್?
ಇದು ಇನ್ನೂ ಅಲ್ಲಾಗಿಲ್ಲ. ಇದು ಒಂಟಿ,
ಹಾ ಹಾ ಹಾ, ಓಕೆ. ಸೊ ಇದು ಇನ್ನೂ ಅಲ್ಲಾಗಿಲ್ವಂತೆ. ಒಂಟಿ, ಇದು ಒಂಟಿನಾ?
ಒಂಟಿ, ಅದೂ ಒಂಟಿನೇ.
ಓಕೆ, ಇದು ಒಂಟಿ ಇದೆ, ಅದನ್ನು ಒಂಟಿನೇ.
ಹ್ಞೂ, ಕೂಟ ಸಿಕ್ಕಿಲ್ಲ.
ಕೂಟ ಸಿಕ್ಕಿಲ್ಲ ಯಾವುದಕ್ಕೂ. ಓಕೆ, ಸೊ ಮುಂದೆಗಡೆ ಇರೋಂಥ ಕರುಗಳು ನೋಡ ಬನ್ನಿ, ತುಂಬಾ ಮುದ್ದಾಗಿದೆ. ಹಾ, ಸ್ಟಾರ್ಟ್ ಅಲ್ಲ ಸರ್? ಇದು
ಇದು ಇನ್ನೂ ಅಲ್ಲಿ ಹಾಲಲ್ಲು.
ಹಾಲಲ್ಲು. ಹಾಲಲ್ಲು. ಓಕೆ, ಸೊ ಏನ್ ಬೆಲೆ ಹೇಳ್ತಾ ಇದ್ದೀರಾ ಸರ್?
ಹ್ಞೂ,
ಚೆನ್ನಾಗಿದೆ.
2.97 ಇದು ಮೇಡಮ್.
ಓಕೆ, ಸೊ ಕೂಟ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಿದ್ದಿದೆ, ನೋಡ್ತಾ ಇರ್ಬೋದು.
ಕೂಟ ಭಾರಿ ಚಂದ ಚೆನ್ನಾಗಿದೆ. ಹ್ಞೂ, ಹೌದು ಹೌದು.
ಸೊ ನೋಡ್ತಾ ಇರ್ಬೋದು ಅದ್ರ, ಅದರ ಗುಣಲಕ್ಷಣ, ಮುಖ ಎಲ್ಲ ಕೂಡ. ಸೊ ತುಂಬಾ ಚೆನ್ನಾಗಿದೆ ಎರಡು ಕೂಡ.
2.90 ಹೇಳ್ತಾ ಇದ್ದೀನಿ.
2.90 ಹೇಳ್ತಾ ಇದ್ದಾರೆ.
ಹ್ಞೂ,
ತಿರ್ಗಲ್ವಾ?
ಇಲ್ಲ ಇಲ್ಲ ಮೇಡಮ್ ಅವರೇ, ಅದು ಮೈ ಸಾವರ್ಲಿ ಅಂತ ಇದು ಮಾಡ್ತಾರೆ.
ಹಾ, ಸೊ ತುಂಬಾ ಚೆನ್ನಾಗಿದೆ. ಸೊ ನಿಮ್ಮಲ್ಲಿರುವಂತಹ ಟಾಪ್ ಕರುಗಳು ಅನ್ಸುತ್ತಲ್ಲ ಇವು?
ಹೌದು ಮೇಡಮ್,
ಓಕೆ. ಎಲ್ಲಿಂದ ತಂದಿರೋದು ಸರ್ ಇದು?
ನಾವಲ್ಲೇ ಹಳ್ಳಿ ಮೇಲೆ ತಗೊಂಡಿದ್ದೆ ಮೇಡಮ್.
ಹಳ್ಳಿ ಮೇಲೆ ತಂದು ನೀವು ಕೂಟ ಮಾಡಿರೋದಾ?
ಕೂಟ ಮಾಡಿರೋ 120 ಕೂಟ ಮಾಡಿದ್ದು.
ಓಕೆ, ಯಾರನ್ನ ಕೇಳ್ತಾ ಇದ್ದಾರೆ ಈಗ?
ಹಾಂ, ಕೇಳ್ತಾವ್ರೆ.
ಓಕೆ. ಸೊ ಹಾಲಲ್ಲಿನ ಕರುಗಳು ತುಂಬಾ ಚೆನ್ನಾಗಿದೆ.
ಹೌದು
ಇವರ ಚಪ್ಪರದಲ್ಲಿರುವಂತಹ ಟಾಪ್ ಕರುಗಳು ಇವು. ಸೊ ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ ಈ ಕರುಗಳು ಅಂತ.
ಹೌದು ಮೇಡಮ್.
ಈ ಕಡೆ ಇರೋದು ಸರ್?
ಇದು ಹೊಸಕೂಟನೇ.
ಹಾ,
ಹೇ,
ಸೊ ಇದು ಕೂಡ ಹೊಸ ಕೂಟ.
ಹಾಂ, ಹೊಸ ಕೂಟ ಮೇಡಮ್.
ಏನ್ ಬೆಲೆ ಹೇಳ್ತಾ ಇದ್ದೀರಾ ಸರ್?
ಇವು 2.80 ಹೇಳ್ತಿದ್ದೀನಿ
2.80. ಸೊ 2.80 ಅಂತೆ ನೋಡ್ತಾ ಇರ್ಬೋದು. ಎಲ್ಲಿ ತಂದಿದ್ದು?
ಮೇಡಮ್ ಅವರೇ. 120 ಕೂಟ ಮಾಡಿದೆ.
ನೀವೇ ಒಂಟಿ ಒಂಟಿ ಕೂಟ ಮಾಡಿ?
ಹಾಂ, ಇದು ಮೈಸೂರಿಂದ ತಂದಿದೆ, ಅದಲ್ಲೇ ಕುಂಬಳಗೋಡ ಹತ್ರ ತಗೊಂಡಿದೆ
ಹಾ, ಓಕೆ ಓಕೆ. ಸೊ ಒಂಟಿ ಒಂಟಿ ತಂದು ಕೂಟ ಕೂಟ ಮಾಡಿದ್ದಾರೆ.
ಕೂಟ ಮಾಡಿ.
ಬೇರೆ ಸರ್ ಎಲ್ಲಿದೆ
ಇಲ್ಲೇ ಇದೆ. ಹೈ ಹೈ,
ಇದು ಸರ್?
ಇದು 2.80 ಹೇಳ್ತಿದ್ದೀನಿ.
ಇದು 2.80 ಹಾಲಲ್ಲ?
ಹಾಂ, ಹಾಲಲ್ಲ ಮೇಡಮ್.
ಸೊ ಇದು ಕೂಡ ಹಾಲಲ್ಲಿನ ಕರುಗಳು 2.80 ಹೇಳ್ತಾ ಇದ್ದಾರಂತೆ. ಸೊ ಚೆನ್ನಾಗಿದೆ ಎಲ್ಲ ಕರುಗಳು ಕೂಡ ಸರ್.
ಹ್ಞೂ, ಹೌದು ಮೇಡಮ್.
ಜಾತ್ರೆ ಬಗ್ಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಂಥ ಅಂದರೆ ಈ ಜಾಗ ಅಂತಂದರೆ ನಡೆದಾಡೋ ದೇವರು ಇದ್ದಿದ್ದ ಜಾಗದಲ್ಲಿ ನಾವು ಇಲ್ಲಿ ಇವತ್ತೆಲ್ಲ ದನಗಳು ಕಟ್ಟಿದ್ದೀವಲ್ಲ, ಹಂಗಾಗಿ ನಮ್ಮ ಪುಣ್ಯ ಅನ್ಕೋಬೇಕು, ನಮ್ಮ ಖುಷಿ ಅನ್ಸುತ್ತೆ.
ಹೌದು, ಖುಷಿ ಅಂತ ಅನ್ಸುತ್ತೆ, ಖುಷಿ ಅಂತ ಅನ್ಸುತ್ತೆ.
ಲಕ್ಷಾಂತರ ಜನ ಅನ್ನದಾನ ನಡೀತಿರ್ತದಲ್ಲ, ಅನ್ನದಾನ ನಡೀತಿರ್ತದೆ.
ಹೌದು.
ಎಲ್ಲೂ ನಮ್ಮ ಇಂಡಿಯಾದಲ್ಲೆಲ್ಲ ವರ್ಲ್ಡಲ್ಲೇ ಇಲ್ವೇನೋ, ಅದರ ಇಂಡಿಯಾದಲ್ಲಿ ಹೋಲಿಕೆ ಮಾಡ್ಕೊಂಡ್ರೆ ಎಲ್ಲೂ ಸಿಗಲ್ಲ ಅನ್ಕೊಂತೀನಿ.
ಪ್ರತಿ ವರ್ಷ ಬರ್ತೀರಾ ಜಾತ್ರೆಗೆ?
ಹಾಂ, ಪ್ರತಿ ವರ್ಷ ಬರ್ತೀವಿ, ಪ್ರತಿ ವರ್ಷ ಬರ್ತೀವಿ.
ಪ್ರತಿ ವರ್ಷ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ? ಇದೇ ಇಷ್ಟ ತರ ಜಾಸ್ತಿ ಕಟ್ತೀರಾ?
ಹಾಂ, ಕರೆಕ್ಟ್.
ಓಕೆ ಸರ್, ತುಂಬಾ ಖುಷಿ ಆಯ್ತು ನಿಮ್ಮನ್ನ, ನಿಮ್ಮ ಹೋರಿಗಳನ್ನೆಲ್ಲ ನೋಡಿ. ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ, ಇದೇ ರೀತಿ ಜಾತ್ರೆಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ sir. Thank you so much.
Thanks, thanks, thank you madam.
Thank you sir. ಏನ್ ಹೆಸರು? ಹತ್ರ ಇಟ್ಕೊಳ್ಳಿ. ಏನ್ ಹೆಸರು?
ಮೇಡಮ್ ಇದು ರಾಮ, ಅದು ಲಕ್ಷ್ಮಣ, ಅದು ಭೀಮ, ಅದು ಅರ್ಜುನ.
ಮೈಕ್ ಹತ್ರ ಇಟ್ಕೊಳ್ಳಿ. ಹೌದಾ? ಎಷ್ಟಲ್ಲಾಗಿದೆ?
ಅಲ್ಲೇನು ಹಾಕಿಲ್ಲ ಮೇಡಮ್, ಇನ್ನೂ ಕರುಗಳು, ಒಂದು ವರ್ಷದ ಕರುಗಳು.
ಇನ್ನೂ ಹಾಲಲ್ಲ? ಓಕೆ. ಏನ್ ಬೆಲೆ ಹೇಳ್ತಾ ಇದ್ದೀರಾ ಸರ್?
ಮೇಡಮ್ ಇದು 3.5.
ಯಾವ ಊರು?
ಇದು ಕೆ ಪಾಲ್ಸಂದ್ರ ಮೇಡಮ್.
ಎಲ್ಲಿ ಬರುತ್ತೆ?
ಇಲ್ಲ, ಶೆಟ್ಟಳ್ಳಿಯಿಂದ 4 ಕಿಲೋಮೀಟ್ರ್.
ಹೌದಾ? ಓಕೆ. ಯಾವಾಗಲೂ ಹೋರಿಗಳನ್ನ ಸಾಕ್ತೀರಾ?
ಇಲ್ಲ ಮೇಡಮ್, ಫಸ್ಟ್ ಟೈಮ್ ಸಾಕಿರೋದು.
ಫಸ್ಟ್ ಟೈಮ್ ಸಾಕ್ತಾ ಇರೋದಾ? ಫಸ್ಟ್ ಟೈಮ್ ಸಾಕ್ತಾ ಇದಾರಂತೆ ನೋಡಿ. ಅಂದ್ರೆ ಏನಕ್ಕೆ ಹೋರಿಗಳನ್ನ ಸಾಕ್ಬೇಕು, hallikar ಸಾಕ್ಬೇಕು ಅನ್ಸ್ತು?
ಮೇಡಮ್ ನಮ್ದು ಹಳ್ಳಿನೇ, ಅಂದರೆ ನಮಗೂ ಹೋರಿ ಸಾಕು ಆಸೆ, ಅವಾಗ ಸಾಕಿರಲಿಲ್ಲ, ಈಗ ಹೊಸ್ದಾಗಿ ಸಾಕಿ ನೀಟಾಗಿ ನೋಡ್ಕೊಳ್ಳೋಣ ಅಂತ.
ನೋಡ್ಕೊಂಡು ಜಾತ್ರೆ ಮಾಡ್ತಾ ಇದ್ದೀರಾ.
ಹಾಂ ಹಾಂ ಮೇಡಮ್.
ಏನ್ ಮಾಡ್ತೀರಾ ಬೇಸಿಕಲಿ?
ಮೇಡಮ್ ನಮ್ಮದು ಒಂದು 4-5 ನೀರಿನ ಟ್ಯಾಂಕರ್ಗಳವೆ, ಫ್ಯಾಕ್ಟ್ರಿಗಳು, ಹಿಂಗೆ ವ್ಯವಸಾಯ ಮಾಡ್ತೀವಿ.
ಹಾ ಹಾ, ಓಕೆ. ಅದ್ರ ಜೊತೆಗೆ ಹೋರಿ ಸಾಕ್ಬೇಕು ಅನ್ಸಿದೆ.
ಹಾಂ ಮೇಡಮ್,
ಓಕೆ, ಹೆಂಗ ಅನಿಸ್ತದೆ ಜಾತ್ರೆ ವೈಬ್ಸ್ ಎಲ್ಲ?
ಸಖತ್ತಾಗಿದೆ ಮೇಡಮ್. ನಾವು ಹಾಂ ತುಂಬ ಖುಷಿ ಆಗುತ್ತೆ ಮೇಡಮ್.
ಖುಷಿ ಅನಿಸ್ತಾ ಇದೆಯಾ? ಫಸ್ಟ್ ಟೈಮ್ ಬೇರೆ ಹಾಕಿದೀರಾ ಹೋರಿಗಳನ್ನ, ಹೆಂಗ್ ಖುಷಿ ಅನಿಸ್ತಾ ಇದೆ?
ಹಾಂ ಹಾಂ ಮೇಡಮ್, ತುಂಬ ಖುಷಿ ಅನಿಸ್ತಿದೆ.
ಮತ್ತೆ ಈಗ ನೆಕ್ಸ್ಟ್ ಕೂಡ ಮುಂದಿನ ವರ್ಷನೂ ಮಾಡ್ಬೇಕು ಅಂತ ಅನ್ಸುತ್ತಾ?
ಹಾಂ ಮೇಡಮ್, ಮುಂದಿನ ವರ್ಷ ಮಾಡಿಸ್ತೀವಿ.
ಮಾಡ್ಬೇಕು ಅಂತ ಅನ್ಸುತ್ತೆ.
ಹಾಂ ಮೇಡಮ್, ಇದು ಈಗ ಟೋಟಲ್ 3 ಜೊತೆ ನಮ್ಮವು.
ಈಗ ಎಷ್ಟು ಜೊತೆ ತಂದಿದ್ದೀರಾ? ನಿಮ್ದೇನಾ ಮೂರ್ ಜೊತೆ?
3 ಜೊತೆ ನಮ್ಮವು.
ಓಕೆ, ಮೂರ್ ಜೊತೆ ಹೋರಿಗಳನ್ನ ಹಾಕಿದಾರಂತೆ. ಫಸ್ಟ್ ಟೈಮ್ ಕಟ್ಟಿದಾರಂತೆ ಹೋರಿಗಳನ್ನ. ಮೊದಲನೇ ಬಾರಿ ಜಾತ್ರೆ ಕೂಡ ಮಾಡಿದ್ದಾರೆ. ತುಂಬಾ ಖುಷಿ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಹೆಂಗ್ ಅನ್ಸುತ್ತೆ hallikar ಅಂದ್ರೆ?
hallikar ನಮ್ಮ ಹೊಸಬಲ್ಲ ಮೇಡಮ್, hallikarಗೆ ಹಳಬ್ರೆ. ಆದರೆ ಈಗ ಹೋರಿ ನಾವು ಹೊಸ್ದಾಗಿ ಸಾಕ್ತಾ ಇರೋದು ಅಷ್ಟೇ.
ಸಾಕ್ತಾ ಇರೋದಷ್ಟೇ.
ಹಾಂ ಹಾಂ ಮೇಡಮ್, ಖುಷಿ ಇದೆ ಮೇಡಮ್, ಚೆನ್ನಾಗಿ ಸೇರಿದೆ ಮೇಡಮ್.
ಖುಷಿ ಇದೆ ಒಟ್ನಲ್ಲಿ. ಓಕೆ, ಜಾತ್ರೆ ಹೆಂಗ್ ಸೇರಿದೆ?
ಜನ ತುಂಬ ಜನಗಳು ಬಂದಿದ್ದಾರೆ.
ಚೆನ್ನಾಗ್ ಸೇರಿದ್ಯಾ? ಸೌಕರ್ಯಗಳೆಲ್ಲ ಚೆನ್ನಾಗಿದ್ಯಾ?
ಹಾಂ ಚೆನ್ನಾಗಿದೆ ಮೇಡಮ್, ಖುಷಿ ಕೊಟ್ಟಿದೆ ಮೇಡಮ್.
ಖುಷಿ ಕೊಟ್ಟಿದೆ. ಓಕೆ ಸರ್, ಬನ್ನಿ.
ನಮ್ಮ ಅಣ್ಣಾರಿಯವರು.
ಹೌದಾ? ನಮಸ್ತೆ ಸರ್.
ನಮಸ್ತೆ
ಸರ್ ಬನ್ನಿ, ಈ ಕಡೆ ಇರುವಂತ ಹೋರಿಗಳನ್ನ ನೋಡೋಣ. ಇದು ಎಷ್ಟಲ್ಲ?
ಮೇಡಮ್. ಇವು ಯಾವ ಎಲ್ಲ ಹಾಕಿಲ್ಲ, ಎಲ್ಲ ಕರುಗಳನ್ನೇ.
ಇದು ಕೂಡ ಹಾಲಲ್ಲ?
ಹಾಂ ಮೇಡಮ್, ಇದು ಯಾವ ಕಲ್ಲು ಹಾಕಿ ಎಲ್ಲ ಪೂರ್ತಿ ನಮ್ಮದೇ ಅಲ್ಲಿವರೆಗೂ.
ಹಾ, ಇದು ಅವ್ರದೇ. ಹಾ ಹಾ, ಇದು ಅದು ಎರಡು ಕೂಟ ಆ ಕಡೆದು.
ಹಾಂ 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 ಇದು ಎರಡು ಕೂಟ.
ಹಾ, ಹೀಗೆ ಕರಿ.
ಹಾಂ, ಹಂಗಾರ ಮಾತಾಡ್ ಬನ್ನಿ.
ಮಾತಾಡಿ ಅಂತಂದ್ರಿಲ್ಲ ನೀವು.
ಮಾತಾಡಿ.
ಬನ್ನಿ ಸರ್ ಮುಂದೆ. ಸರ್ ನಿಮ್ಮ ಹೆಸರು?
ಶಿವಕುಮಾರ್.
ಅವ್ರ ತಂದೆನಾ?
ಹೌದು.
ಓಕೆ, ಇದು ಎಷ್ಟಲ್ಲ ಹಾಲಲ್ಲ ಅನ್ಸುತ್ತಲ್ವಾ?
ಅಲ್ಲಲ್ಲ ಅಲ್ಲಲ್ಲ, ಇದು ಒಂದು 2.20.
ಓಕೆ, ಏನು ಬೆಲೆ ಸರ್ ಇದು? ಹಾಂ, ಹತ್ರ 2.20.
2.20.
ಸೊ ಮೊದಲನೇ ಬಾರಿ ಜಾತ್ರೆ ಕಟ್ಟಿದ್ದೀರಾ, ಖುಷಿ ಅನ್ನಿಸ್ತಾ ಇದೆ.
ಹೌದು, ಚೆನ್ನಾಗಿದೆ,
ಓಕೆ ಸರ್, ಜಾತ್ರೆ ಎಲ್ಲ ನೋಡಿ ಖುಷಿ ಅನಿಸುತ್ತೆ.
ಖುಷಿ ಅನ್ನಿಸ್ತದೆ.
ಓಕೆ ಸರ್, ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಾ ಜಾತ್ರೆಗಳ ಬಗ್ಗೆ?
ಚೆನ್ನಾಗಿದೆ, ಸೌಕರ್ಯ ಚೆನ್ನಾಗಿದೆ, ಎಲ್ಲ ಕಡೆ ಚೆನ್ನಾಗಿದೆ ಒಟ್ಟಿನಲ್ಲಿ.
ಹ್ಮ್ ಹ್ಮ್ ಓಕೆ, ಇದೇನು ಬೆಲೆ ಹೇಳ್ತಾ ಇದ್ದೀರಾ ಈಗ?
ಇದು 2.20 ಹೇಳ್ತಾ ಇದ್ದೀನಿ.
2.20 ಹೇಳ್ತಾ ಇದ್ದಾರಂತೆ ಹಾಲಲ್ಲಿನ ಕರುಗಳು. ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಈಗಿನ ಯುವಕರಿಗೆ?
ಯುವಕರಿಗೆ ಏನು ಹೇಳ್ಬೋದು, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಹಾಗೆ ಚೆನ್ನಾಗಿ ಸಾಕಿದ್ದಾರೆ ಅನ್ನಿಸ್ತದೆ.
ಹಾಂ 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 ಓಕೆ, ಮುಂದೆ ಕೂಡ ಇದೇ ರೀತಿ ಸಾಕೊಂಡು ಹೋಗ್ಬೇಕು ಅಂತ ಹೇಳ್ತೀರಾ?
ಹೌದೌದು, ಅಂದ್ಕೊಂಡಿದ್ದೀವಿ.
ಈಗ ನಾವು ನಿಮ್ಮ ಮಗನಿಗೂ ಕೂಡ ಇದೇ ರೀತಿ ಎನ್ಕರೇಜ್ಮೆಂಟ್ ಇರುತ್ತಾ ನಿಮ್ಮ ಕಡೆಯಿಂದ?
ಇರುತ್ತೆ ಇರುತ್ತೆ, ನಮ್ಮ ಕಡೆಯಿಂದ ಇರುತ್ತೆ.
ಇರುತ್ತೆ. ಸೊ ನೆಕ್ಸ್ಟ್ ವರ್ಷ ಕೂಡ ಇದೇ ರೀತಿ ಜಾತ್ರೆ ಮಾಡಕ್ ಬಿಡ್ತೀರಾ?
ಹೌದೌದು, ಹ್ಞೂ, ಹಿಂಗೆ ಇರುತ್ತೆ. ಹಾಂ ಹಾಂ ಹಾಂ,
ಓಕೆ, ತುಂಬಾ ಖುಷಿ ಆಯ್ತು ಸರ್. ನಿಮ್ಮಂತ ಹಿರಿಯರು ಮಕ್ಕಳಿಗೆ ಈ ರೀತಿ ಎನ್ಕರೇಜ್ ಮಾಡಿ ಹೋರಿಗಳನ್ನ ಸಾಕೋದಕ್ಕೆ
ಹೌದು. ಇನ್ನೂ ಜಾಸ್ತಿ ಚೆನ್ನಾಗಿರೋದು ಕಟ್ಟಬೇಕು ಅಂತ ಆಸೆ.
ಪ್ರೋತ್ಸಾಹ ಕೊಟ್ಟು ಈ ರೀತಿ ಜಾತ್ರೆಗಳಿಗೂ ಕೂಡ ಕರ್ಕೊಂಡು ಬರ್ತಾ ಇರೋದು ನೋಡ್ತಾರೆ. ನಿಮ್ಮಲ್ಲೂ ಕೂಡ ತುಂಬಾ ಚೇಂಜಸ್ ಆಗಿದೆ, ದೊಡ್ಡವರಲ್ಲೂ ಕೂಡ, I mean ಮಕ್ಕಳಿಗೂ ಕೂಡ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ hallikarನ ಸಾಕೋದಕ್ಕೆ.
ಹೌದು ಹೌದು ಹೌದು
ಜಾತ್ರೆಗಳಿಗೂ ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ.
ಹೌದು
ಸೊ ಇದೇ ರೀತಿ ನಿಮ್ಮ ಅಂದ್ರೆ I mean ಮಕ್ಕಳಿಗೆ ಈ ರೀತಿ ಪ್ರೋತ್ಸಾಹ ಕೊಡೋದ್ರಿಂದ ಅವರು ಕೂಡ ಎನ್ಕರೇಜ್ಮೆಂಟ್ ಇಂದ hallikarನ ಸಾಕೋದಾಗಿರ್ಲಿ, ಈ ರೀತಿ ಜಾತ್ರೆಗಳಿಗೆ ಬರೋದಾಗಿರ್ಲಿ ಮಾಡ್ತಾರೆ.
ಹೌದೌದು
ಸೊ ಇದರಿಂದ ಏನಂತಂದ್ರೆ ಜಾತ್ರೆಗಳು ಬೆಳೆಯುತ್ತೆ, hallikar ಕೂಡ ಬೆಳೆಯುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಇದೇ ರೀತಿ ಇರಲಿ ಸರ್. ಆ ಕಡೆ ಇರೋಂಥದ್ದು ಸರ್ ಹಂಗೆ ತೋರಿಸ್ಬಿಡಿ ಒಂಚೂರು.
ಹೌದು, ನಮ್ಮ ಚಿಕ್ಕಪ್ಪರ್ದು ಅದು.
ಎಷ್ಟೆಲ್ಲ ಹಂಗೆ ಹೇಳ್ಬಿಡಿ ಇಲ್ಲಿಂದನೇ.
ಹಾಲಲ್ಲ ಅಲ್ವಾ?
ಅದು ಹಾಲಲ್ಲಿ.
ಹೌದು.
ಸೊ ನೋಡ್ತಾ ಇರ್ಬೋದು, ಆ ಕಡೆ ಕೂಡ ಒಂದ್ ಜೊತೆ ಇದೆ ಹಾಲಲ್ಲಿನ ಕರುಗಳು. ಇಲ್ಲ ಹಂಗೆ ತೋರಿಸಿದೀನಿ ಬಿಡಿ, ಪರವಾಗಿಲ್ಲ, ತೋರಿಸಿದೀನಿ. Thank you sir, thank you so much. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಮುಂದುವರಿಸ್ಕೊಂಡು ಹೋಗಿ.
Thank you, thanks madam.
Thank you sir.
ಆಯ್ತು ಆಯ್ತು, thank you.
ಹಾ ಹ್ಞೂ.
ಎಲ್ಲ ದುಡ್ಕೊಂತಾರೆ ಅವ್ರು.
ಸೊ ಈ ಒಂದು ಹೋರಿಗಳನ್ನ ನೀವು ಘಾಟಿ ಜಾತ್ರೆನಲ್ಲಿ ನೋಡಿದೀರಾ. ತುಂಬಾ ಕ್ಯೂಟ್ ಆಗಿ, ತುಂಬಾ ಕಲರ್ ಆಗಿ, ವೈಟ್ ಆಗಿರುವಂತಹ ಹೋರಿಗಳು, ಉಪೇಂದ್ರ ಅವರ ಹೋರಿಗಳು. ಸೊ ಅವ್ರ ಹತ್ರ ತಗೊಂಡಿದ್ದಾರೆ ಇವರು ಘಾಟಿ ಜಾತ್ರೆನಲ್ಲಿ. ಬನ್ನಿ ಕೇಳೋಣ ಅವ್ರ ಹೆಸರೇನು ಅಂತ. ಹಾಯ್, ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಗಿರೀಶ್ ಅಂತ.
ಓಕೆ, ಸೊ ಘಾಟಿ ಜಾತ್ರೆನಲ್ಲಿ ತಗೊಂಡಿರೋದು ಹೋರಿಗಳಿವು.
ಹೌದು ಮೇಡಮ್,
ಎಷ್ಟಕ್ಕೆ ತಗೊಂಡಿದ್ದು?
3,50,000 ತಗೊಂಡಿದ್ದು.
ಹಾಲಲ್ಲಲ್ವಾ?
ಹೌದು ಮೇಡಮ್.
ಓಕೆ, ಸೊ ಹಾಲಲ್ಲಿನ ಕರುಗಳು, ಸೊ ತುಂಬಾ ಚೆನ್ನಾಗಿದಾವೆ.
ಸೊ ಮುಖ ಲಕ್ಷಣ ನೋಡ್ತಾ ಇರ್ಬೋದು, ಉದ್ದಪನ್ನ ಮತ್ತೆ ಕಲರ್ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಘಾಟಿ ಜಾತ್ರೆನಲ್ಲಿ ತಗೊಂಡಿದ್ದು ಹೆಂಗ್ ಅನಿಸ್ತಾ ಇದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಇಷ್ಟಪಟ್ಟು ತಗೊಂಡಿದ್ದಾ?
ಹೌದು ಮೇಡಮ್.
ಓಕೆ. ಹಾಲಲ್ಲಿನ ಕರುಗಳು, ಸೊ ತುಂಬಾ ಕ್ಯೂಟ್ ಆಗಿದೆ ಕರುಗಳಿವು. ಏನ್ ಹೇಳಕ್ ಇಷ್ಟಪಡ್ತೀರಾ? ಫಸ್ಟ್ ಟೈಮ್ ಜಾತ್ರೆ ಮಾಡ್ತಾ ಇದ್ದೀರಾ?
ಮೇಡಮ್, ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಜೋರಾಗಿ ಮಾತಾಡಿ, ಕೇಳ್ಸಲ್ಲ.
ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ? ಓಕೆ. ಅಂದ್ರೆ ಯಾಕೆ ಅನಿಸ್ತು ನಿಮ್ಗೆ ಜಾತ್ರೆ ಮಾಡ್ಬೇಕು, ಹೋರಿಗಳನ್ನ ಸಾಕ್ಬೇಕು ಅಂತ ಯಾಕೆ ಅನಿಸ್ತು?
ಮೇಡಮ್, ಇದು ನಮ್ಮ ಅಣ್ಣವ್ರದ್ದು ಒಂದು ಇದು,
ಜೋರಾಗಿ ಮಾತಾಡಿ, ನಮಗೆ ಕೇಳಿಸ್ತಾ ಇಲ್ಲ.
ನಮ್ಮ ಅಣ್ಣವ್ರದ್ದು ಒಂದು ಇದು ಮಾಡ್ಬೇಕು ಅನ್ನೋದೊಂದು ಇದ್ರಲ್ಲಿ ಮಾಡ್ತಾ ಇದ್ದಾರೆ.
ಹಾ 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 ನಿಮಗೂ ಆಸೆ ಇದೆ ಸಾಕ್ಬೇಕು ಅಂತ.
ಹೌದು ಮೇಡಮ್.
ಓಕೆ. ಸಿದ್ಧಗಂಗೆ ಮಾತ್ರ ಮಾಡೋದಾ?
ಹೌದು ಮೇಡಮ್, ಸಿದ್ಧಗಂಗೆ.
ನಿಮ್ಮೂರಲ್ಲಿ ಬರುತ್ತೆ?
ಮೇಡಮ್, ಕುದುರೆ ಹತ್ರ ಅಜ್ಜಳ್ಳಿ ಅಂತ ಹೇಳ್ಬಿಟ್ಟು ಮಾಗಡಿ ಹಾ, ಇಲ್ಲೇ ನಿಯರ್.
ಓಕೆ, ಇಲ್ಲೇ ನಿಯರ್ ಬೈ ಆಗುತ್ತಾ? ಓಕೆ. ಸೊ ಹಂಗಾದ್ರೆ ನಾವು ವರ್ಷ ವರ್ಷ ಕೂಡ ನೀವು ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ಹಾ ಮೇಡಮ್, 3 ವರ್ಷದಿಂದ ಮಾಡ್ತಾ ಇದೀವಿ. ಅದು ಸಿದ್ಧಗಂಗೆ ಒಂದೇ ಮಾಡೋದು ನಾವು, ಬೇರೆ ಕಡೆ ಎಲ್ಲೂ ಮಾಡಲ್ಲ.
ಹಾ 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 ಓಕೆ ಓಕೆ. ಖುಷಿ ಅಂತ ಅನ್ಸುತ್ತೆ.
ಹೌದು ಮೇಡಮ್.
ಎಷ್ಟ್ ಜೊತೆ ಹಾಕಿದೀರಾ?
ಮೇಡಮ್, ಒಂದೇ ಜೊತೆ ಮೇಡಮ್. ಇವ್ ನಮ್ಮ ಫ್ರೆಂಡ್ ಅವರು, ನಾವು ಒಂದ್ ಜೊತೆ.
ಫ್ರೆಂಡ್ ಅವ್ರದ್ದು ನೀವು ಒಂದ್ ಜೊತೆ ಹಾಕಿದೀರಾ. ಹೆಂಗ್ ಅನ್ಸುತ್ತೆ hallikar ಬಗ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ ಯೂತ್ಸ್ ಆಗಿ?
ನಾ hallikar ಸಾಕ್ಬೇಕು, hallikar ಉಳಿಸಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಹಾ, hallikar ಸಾಕ್ಬೇಕು, hallikar ಉಳಿಸಿ ಅಂತ ಹೇಳೋದಕ್ಕೆ ಇಷ್ಟ ಪಡ್ತೀರಾ. ಸೊ ನೀವು ಯೂತ್ಸ್ ಎಲ್ಲ ಈ ರೀತಿ ಮುಂದೆ ಬಂದು ತುಂಬಾ ಇಂಟ್ರೆಸ್ಟ್ ಇಂದ ಹೋರಿಗಳನ್ನ ಸಾಕೊಂಡು ಈ ರೀತಿ ಜಾತ್ರೆ ಮಾಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ hallikar ಉಳಿಯುತ್ತೆ ಅಂಡ್ hallikar ಬೆಳೆಯುತ್ತೆ ಅಂತಾನೆ ಹೇಳ್ಬೋದು. ಒಂದ್ ನಿಮಿಷ. ಸೊ hallikar ಉಳಿಯುತ್ತೆ ಅಂಡ್ hallikar ಬೆಳೆಯುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಯೂತ್ಸ್ ಇವಾಗ ಏನು ಅಂತಂದ್ರೆ ಮುಂದೆ ಬರ್ತಾ ಇದೀರಾ hallikarನ ಸಾಕೋದಕ್ಕೆ. ಜಾತ್ರೆ ಹೆಂಗಿದೆ?
ಮೇಡಮ್, ಜಾತ್ರೆ ಸೂಪರ್ ಇದೆ. ಇನ್ನ ಇವಾಗ ಬರ್ತಾ ಇದಾವೆ ದನಗಳು, ಚೆನ್ನಾಗಿರೋ ದನಗಳು.
ಹಾ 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 ಹಾ
ಇನ್ನ ನಾಳೆ ಇವತ್ತು ನೋಡ್ಬೇಕು ಇನ್ನ ಯಾವ್ಯಾವ ದನ.
ಹೌದಾ? ಓಕೆ. ಸೌಕರ್ಯಗಳೆಲ್ಲ ಹೇಗಿದೆ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದೆ. ಖುಷಿ ಕೊಟ್ಟಿದೆ ಜಾತ್ರೆ.
ಹ್ಞೂ ಮೇಡಮ್, ತುಂಬಾ ಖುಷಿಯಾಗಿದೆ.
ಬೇರೆ ಜಾತ್ರೆಗಳೆಲ್ಲ ನೋಡೋದಕ್ ಹೋಗ್ತೀರಾ?
ಹೌದು ಮೇಡಮ್, ನೋಡೋದು.
ಬೇರೆ ಜಾತ್ರೆಗಳೆಲ್ಲ ನೋಡೋದಕ್ ಹೋಗ್ತೀರಾ?
ಹೌದು ಮೇಡಮ್, ನೋಡೋದು ತುಂಬಾ ಖುಷಿ ಆಗಿದೆ.
ಓಕೆ, ಖುಷಿ ಅಂತ ಅನ್ಸುತ್ತೆ. Thank you so much. ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ, ಇದೇ ರೀತಿ hallikarನ ಸಾಕೊಂಡು ಜಾತ್ರೆಗಳನ್ನ ಕೂಡ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you so much. Thank you.